ನಮಸ್ತೆ ಸ್ನೇಹಿತರೆ, ಇದು ಮೈಸೂರು ಟು ಚಾಮರಾಜನಗರ ಹೋಗೋ ನ್ಯಾಷನಲ್ ಹೈವೇ ರೋಡ್ ಇದು. 2.5 ಕುಂಟೆ ಐತೆ ಸ್ನೇಹಿತರೆ. ಇದು ವಿಲೇಜ್ ಹತ್ರಕ್ಕೈತೆ, ಬಂಕ್ ಪಕ್ಕದಲ್ಲೇ ಇರೋದು ಸ್ನೇಹಿತರೆ. ಇದು ನಂಜನಗೂಡಿಂದ 15 ಕಿಲೋಮೀಟ್ರ್ ಐತಿದೆ. ಜನರಲ್ ಪ್ರಾಪರ್ಟಿ ಸ್ನೇಹಿತರೆ. ಇದು ಕೆಂಪು ಮಣ್ಣು. ಇದು ಟೋಟಲ್ 12 ಲಕ್ಷ ಹೇಳ್ದವ್ರೆ, ರೇಟಲ್ಲಿ ನೆಗೋಷಿಯಬಲ್ ಐತಿದೆ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.